ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ರಾಮನಗರ ಹೆಸರು ಜಿಲ್ಲೆಯ ಸೂಚಕ ನಾಮದಿಂದ ಬದಲಾಯಿಸಿದವರು ಸರ್ವನಾಶ ಎಂಬ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆಗೆ ಡಿಕೆ ಶಿವಕುಮಾರ್ ಟಾಂಗ್ ನೀಡಿದ್ದಾರೆ. ಕುಮಾರಸ್ವಾಮಿ ಯಾವಾಗಲೂ ತನ್ನ ಸರ್ವನಾಶವನ್ನ ಬಯಸ್ತಾರೆ. ಸರ್ಕಾರ ರಾಮನಗರ ಹೆಸರಿಗೆ ಟಚ್ ಮಾಡ್ತಾ ಇಲ್ಲ, ಅದು ಅಲ್ಲೇ ಹಾಗೆ ಇರಲಿದೆ. ಗೌಡರ ಪರಿವಾರ ರಾಮನಗರಕ್ಕೆ ಬಂದು ಅಕ್ರಮ ಮಾಡಲು ಪ್ರಯತ್ನ ಮಾಡಿದರು. ರಾಮನಗರ, ಚನ್ನಪಟ್ಟಣ, ಮಾಗಡಿಯ ಜನ ಎಲ್ಲರೂ ನಮ್ಮವರು. ಮುಂದಿನ ಪೀಳಿಗೆಯ ದೃಷ್ಟಿಯಿಂದ ಜಿಲ್ಲೆಯ ಹೆಸರು ಮರುನಾಮಕರಣ ಮಾಡಲಾಗಿದೆ. ಎಚ್ಡಿಕೆ ಅವರಿಗೆ ತಾನು ನೇರವಾಗಿ ಸವಾಲು ಹಾಕುತ್ತೇನೆ. ಮತ್ತೆ ಹೆಸರು ಬದಲಾವಣೆ ಮಾಡುವುದು ಅವರ ಹಣೆಯಲ್ಲಿ ಬರೆದಿಲ್ಲ. ಬರೆದಿಟ್ಟುಕೊಳ್ಳಿ, ದಾಖಲೆಗೆ ಬೇಕಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಗೆದ್ದು ಇದೇ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಎಂದು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ವಾಗ್ದಾಳಿಯ ಪ್ರತಿಜ್ಞೆ ಮಾಡಿದ್ದಾರೆ. ಮತ್ತೊಂದೆಡೆ ಎಚ್ಡಿಕೆ ವಿರುದ್ಧ ಎಂಎಲ್ಸಿ ರವಿ ವಾಗ್ದಾಳಿ ಮಾಡಿ, ರಾಮನಗರದ ಹೆಸರು ಎಲ್ಲೂ ಬದಲಾಗಿಲ್ಲ, ರಾಮನಗರ ತಾಲೂಕು ಹಾಗೆಯೇ ಉಳಿಯುತ್ತೆ. ಕುಮಾರಸ್ವಾಮಿ ಹೇಳಿಕೆ ಅವರ ಯೋಗ್ಯತೆಯನ್ನ ತೋರಿಸುತ್ತದೆ. ಅವರು ಪುಕ್ಕಟೆ ಪ್ರಚಾರ ಮಾಡಿಕೊಳ್ತಾ ಇದ್ದಾರೆ ಎಂದು ಕುಟುಕಿದ್ದಾರೆ. News desk, Vishwaplus TV.